ಕಾಗವಾಡ ತಾಲೂಕಿನ ಒಂದು ಪುರಸಭೆ ಹಾಗೂ ಎರಡು ಪಟ್ಟಣ ಪಂಚಾಯತ್ಗಳ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ದಿನಾಂಕ ನಿಗದಿಪಡಿಸಲಾಗಿದೆ. ಸರ್ಕಾರದ ಆದೇಶದ ಪ್ರಕಾರ ಮೀಸಲಾತಿ ನಿಗದಿಯಾಗಿದೆ ಎಂದು ಚುನಾವಣಾ ಅಧಿಕಾರಿ ಹಾಗೂ ತಹಸೀಲ್ದಾರ ರಾಜೇಶ್ ಬುರ್ಲಿ ಹೇಳಿದರು.
ಓಕೆ, ಕಾಗವಾಡ ತಾಲೂಕಿಗೆ ಸಂಬಂಧಪಟ್ಟಂಥ ಒಟ್ಟು ಎರಡು ಪಟ್ಟಣ ಪಂಚಾಯಿತಿ ಮತ್ತು ಒಂದು ಪುರಸಭೆ ನಮ್ಮ ವ್ಯಾಪ್ತಿಗೆ ಬರ್ತದೆ. ಸರ್ಕಾರದ ಒಂದು ಅಧಿಸೂಚನೆ ದಿನಾಂಕ 5/8/2024ರಂದು ಈಗಾಗಲೇ ನಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಸಂಬಂಧಪಟ್ಟಂಥ ಮೀಸಲಾತಿ ಈಗಾಗಲೇ ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ದಿನಾಂಕ 12/8/24ರಂದು ಸಂಬಂಧಪಟ್ಟಂಥ ಎಲ್ಲ ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಚುನಾವಣೆ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕಾಗವಾಡ ತಾಲೂಕು ವ್ಯಾಪ್ತಿ ಸಂಬಂಧಪಟ್ಟಂತೆ ದಿನಾಂಕ 23/8/2024ರಂದು ಐನಾಪುರ ಪಟ್ಟಣ ಪಂಚಾಯತಿಗೆ ನಾವು ಚುನಾವಣೆ ಜರುಗಿಸಲಿಕ್ಕೆ ಈಗಾಗಲೇ ನೋಟಿಸನ್ನು ಸಂಬಂಧಪಟ್ಟಂಥ ನಮ್ಮ ಪುರಸಭೆಯ ಸದಸ್ಯರಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಕಾಗವಾಡ ಮತಕ್ಷೇತ್ರದ ಶಾಸಕರಿರ್ಬೋದು ಮತ್ತು ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಲೋಕಸಭಾ ಸದಸ್ಯರಿಗೂ ಕೂಡ ಈಗಾಗಲೇ ನಾವು ಚುನಾವಣೆಗೆ ಸಂಬಂಧಪಟ್ಟಂಥ ನೋಟಿಸನ್ನು ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳ ಮುಖಾಂತರ ಈಗಾಗಲೇ ನಾವು ಕಳಿಸಿದ್ದೀವಿ. ಅದೇ ರೀತಿ ದಿನಾಂಕ 26ನೇ ತಾರೀಕಿನ ದಿವಸ ಉಗಾರ್ ಖುರ್ದ 26/8/2024ರಂದು ಉಗಾರ್ ಖುರ್ದ್ ಪುರಸಭೆ ನಾವು ಚುನಾವಣೆ ಘೋಷಣೆ ಮಾಡಿದ್ದೀವಿ. ಅದೇ ರೀತಿ 27ನೇ ತಾರೀಕಿನ ದಿವಸ 27/8/2024ಕ್ಕೆ ಶೇಡ್ಬಾಳ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂಥ ಪಟ್ಟಣ ಪಂಚಾಯತಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಕುರಿತು ಈಗಾಗಲೇ ನಾವು ನೋಟಿಸನ್ನು ಕಳಿಸಿದ್ದೀವಿ. ಸೊ ಐನಾಪುರ ಪಟ್ಟಣ ಪಂಚಾಯತಿ ಇದು ಹಿಂದುಳಿದ ವರ್ಗ ಅ ಮಹಿಳೆಗೆ ಅಧ್ಯಕ್ಷ ಮೀಸಲಾತಿ ಇದ್ದರೆ, ಉಪಾಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆಗೆ ಇದು ಈಗಾಗಲೇ ಅಧಿಸೂಚನೆ ಮೀಸಲಾತಿ ಆಗಿದೆ. ಅದೇ ರೀತಿ ನಮ್ಮ ಉಗಾರ್ ಖುರ್ದಕ್ಕೆ ಇದ್ರೂ ಕೂಡ ಮೀಸಲಾತಿ ಅಧ್ಯಕ್ಷವನ್ನು ಹಿಂದುಳಿದ ವರ್ಗ ಅ ಮಹಿಳೆಗೆ ಮೀಸಲಾತಿಯಾಗಿದೆ ಮತ್ತು ಉಪಾಧ್ಯಕ್ಷ ಏನಿದೆ ಸಾಮಾನ್ಯ ಅಭ್ಯರ್ಥಿಗೆ ಈಗಾಗಲೇ ಆಯ್ಕೆಯಾಗಿದೆ. ಅದೇ ರೀತಿ ನಮ್ಮ ಶೇಡಬಾಳ್ ಪಟ್ಟಣ ಪಂಚಾಯತಿಗೆ ಅಧ್ಯಕ್ಷ ಸಾಮಾನ್ಯ ಕ್ಷೇತ್ರಕ್ಕೆ ಮತ್ತು ಉಪಾಧ್ಯಕ್ಷ ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾತಿ ಆಗಿರೋದ್ರಿಂದ ಈಗಾಗಲೇ ನಾವು ನೋಟಿಸನ್ನು ಕೊಟ್ಟಿದ್ದೀವಿ. ಸೊ ನೋಟಿಸ್ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ಸೂಚನೆಗಳಿರ್ಬೋದು, ನಾಮಪತ್ರಗಳ ದಾಖಲೆಗಳನ್ನು ಕೂಡ ಈಗಾಗಲೇ ನಾವು ಸಲ್ಲಿಸಿದ್ದೀವಿ. ಸೊ ಯಾರು ಚುನಾವಣೆಗೆ ಅಭ್ಯರ್ಥಿಯಾಗಿ ನಮಗೆ ನಾಮಪತ್ರ ಸಲ್ಲಿಸ್ತಾರೆ, ಆ ನಾಮಪತ್ರದ ಜೊತೆಗೆ ಆ ಮೀಸಲಾತಿಗೆ ಸಂಬಂಧಪಟ್ಟ ಗ್ರೇಡ್ 2 ತಹಸೀಲ್ದಾರ್ ಕಡೆಯಿಂದ ಪಡೆದಿರ್ತಕ್ಕಂಥ ಪ್ರಮಾಣ ಪತ್ರದೊಂದಿಗೆ ಅವರು ನಾಮಪತ್ರ ಸಲ್ಲಿಸಲಿಕ್ಕೆ ಈಗಾಗಲೇ ನಾವು ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ.
ಕಾಗವಾಡದ ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರಿಗೆ ಮಾಹಿತಿ ನೀಡ್ತಾ ಮಾತನಾಡಿದ ಅವರು, ಇದೇ ಬರುವ ದಿನಾಂಕ 23ರಂದು ಐನಾಪುರ ಪಟ್ಟಣ ಪಂಚಾಯಿತಿ ಹಾಗೂ ಆಗಸ್ಟ್ 26ರಂದು ಉಗಾರ ಖುರ್ದ ಪುರಸಭೆ ಮತ್ತು ಆಗಸ್ಟ್ 27ರಂದು ಶೇಡಬಾಳ ಪಟ್ಟಣ ಪಂಚಾಯಿತಿಗೆ ಚುನಾವಣೆ ದಿನಾಂಕವನ್ನು ನಿಗದಿಪಡಿಸಲಾಗಿದ್ದು, ಅದರಂತೆ ಐನಾಪುರ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಸ್ಥಾನ ಹಿಂದುಳಿದ ಮಹಿಳೆ ವರ್ಗ ಮೀಸಲು ಇದ್ದು, ಉಪಾಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾಗಿದ್ದು, ಚುನಾವಣೆ ಆಗಸ್ಟ್ 23ರಂದು ನಡೆಯಲಿದೆ. ಆಯಾ ಪುರಸಭೆ ಹಾಗೂ ಪಟ್ಟಣ ಪಂಚಾಯತ್ಗಳ ಸದಸ್ಯರಿಗೆ ಸಂಬಂಧಿಸಿದ ಶಾಸಕರಿಗೆ, ಸಂಸದರಿಗೆ ನೋಟಿಸ್ ನೀಡಲಾಗಿದೆ ಎಂದು ಹೇಳಿದರು. Vijaya Mahantesh Arakeri, KNN Kannada, Kagwad.